ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Abhindya vlogs YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಹುಣ್ಣಿಮೆ ಅಥವಾ ಹೊಸ್ತಿಲು ಹುಣ್ಣಿಮೆಯಲ್ಲಿ ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರ್ಗಶಿರ ಪೌರ್ಣಿಮೆ ಅಥವಾ ಹುಣ್ಣಿಮೆಯನ್ನು ಹೊಸ್ತಿಲು ಹುಣ್ಣಿಮೆ ಅಂತಲೇ ಕರೆಯಲಾಗುತ್ತೆ. ಮನೆಯ ಹೊಸ್ತಿಲಿನಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾರೆ ಎಂಬುದು ಎಲ್ಲರಿಗೂ ತಿಳಿದಿರುವಂಥ ವಿಷಯ. ಈ ದಿನ ಹೊಸ್ತಿಲು ಪೂಜೆಯನ್ನು ಮಾಡಬೇಕಾಗುತ್ತೆ. ಹಾಗೆ ತುಳಸಿ ಕಟ್ಟೆಯ ಪೂಜೆಯನ್ನು ಸಹ ಮಾಡಬೇಕು. ಈ ಬಾರಿ ಮಾರ್ಗಶಿರ ಅಥವಾ ಮಾರ್ಗಶಿರ ಪೌರ್ಣಿಮೆ ಆರಂಭ ಆಗೋದು ಶನಿವಾರ ಸಂಜೆ ನಾಲ್ಕು ಗಂಟೆ ಐವತ್ತೆಂಟು ನಿಮಿಷಕ್ಕೆ, ಹಾಗೆ ಮುಕ್ತಾಯ ಆಗೋದು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೊಂದು ನಿಮಿಷಕ್ಕೆ. ಸೂರ್ಯೋದಯವನ್ನು ಗಣನೆಗೆ ತೆಗೆದುಕೊಳ್ಳೋದ್ರಿಂದ ಭಾನುವಾರದ ದಿನ ಹೊಸ್ತಿಲು ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕು. ಇದು ಈ ವರ್ಷದ ಕೊನೆಯ ಹುಣ್ಣಿಮೆ. ಈ ಹುಣ್ಣಿಮೆಯ ನಂತರ ಪುಷ್ಯ ಮಾಸ ಆರಂಭ ಆಗುತ್ತೆ. ನಾವು ದೇವರನ್ನು ಹೇಗೆ ಶ್ರದ್ಧಾಭಕ್ತಿಯಿಂದ ಪೂಜಿಸ್ತೇವೋ ಹಾಗೆ ಹೊಸ್ತಿಲನ್ನು ಸಹ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ಮನೆಯ ಹೊಸ್ತಿಲಿನ ಮೇಲೆ ಲಕ್ಷ್ಮೀ ದೇವಿ ನೆಲೆಸಿರುತ್ತಾಳೆ. ಹಾಗೆ ಹೊಸ್ತಿಲಿನಲ್ಲಿ ದರಿದ್ರ ಲಕ್ಷ್ಮಿಯು ನೆಲೆಸುತ್ತಾಳೆ. ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವುದಕ್ಕಾಗಿ ಹಾಗೂ ಲಕ್ಷ್ಮೀ ದೇವಿಯನ್ನು ಮನೆಗೆ ಆಹ್ವಾನಿಸುವುದಕ್ಕಾಗಿ ಪ್ರತಿನಿತ್ಯವೂ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಯಾರೇ ಮನೆಯಲ್ಲಿ ಪ್ರವೇಶಿಸಬೇಕಾದರೂ ಹೊಸ್ತಿಲಿನಿಂದಲೇ ಮನೆಯನ್ನು ಪ್ರವೇಶಿಸಬೇಕು. ಹೊಸ್ತಿಲ ಬಲಭಾಗದಲ್ಲಿ ಶ್ರೀದೇವಿ, ಎಡಭಾಗದಲ್ಲಿ ಭೂದೇವಿ ಮತ್ತು ಮಧ್ಯದಲ್ಲಿ ನಾರಾಯಣ ನೆಲೆಸಿರುತ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದು. ಏನು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಅಂತ ಏನಿರುತ್ತೋ ಅದು ಮುಖ್ಯ ದ್ವಾರದಿಂದಲೇ ಬರುತ್ತೆ. ಹಾಗಾಗಿ ಹೊಸ್ತಿಲು ಪೂಜೆಗೆ ಮನೆಯ ಮುಖ್ಯ ದ್ವಾರ ಅಂದರೆ ಮನೆಯ ಆಗಮನದ ದ್ವಾರವನ್ನು ಆಯ್ಕೆ ಮಾಡಿಕೊಳ್ಬೇಕು. ಬನ್ನಿ, ಈ ಮಾರ್ಗಶಿರ ಪೌರ್ಣಮಿ ದಿನ ಹೊಸ್ತಿಲ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹೊಸ್ತಿಲ ಪೂಜೆಯನ್ನು ಮಾಡುವ ಮೊದಲು ನಾವು ಹೊಸ್ತಿಲನ್ನು ತೊಳೆದು ಶುದ್ಧ ಮಾಡಿಕೊಳ್ಬೇಕು. ಹೊಸ್ತಿಲನ್ನು ಶುದ್ಧ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆಯಲ್ಲಿ ಶುದ್ಧವಾದ ನೀರನ್ನು ತೆಗೆದುಕೊಳ್ಳಿ. ಪಾತ್ರೆ ಸ್ಟೀಲ್, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ಪರವಾಗಿಲ್ಲ. ಹೊಸ್ತಿಲನ್ನು ಶುದ್ಧ ಮಾಡುವಾಗ ಪ್ಲಾಸ್ಟಿಕ್ ಪಾತ್ರೆಯನ್ನು ಉಪಯೋಗಿಸಬೇಡಿ. ಹೊಸ್ತಿಲಿನ ಮಧ್ಯ ಭಾಗದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕೈಯಿಂದ ಆ ನೀರನ್ನು ಹೊಸ್ತಿಲಿನ ಬಲಭಾಗದಿಂದ ಎಡಭಾಗಕ್ಕೆ ಒರೆಸ್ಕೊಳ್ಳಿ. ನಂತರ ಒಂದು ಸ್ವಚ್ಛವಾದ ಬಟ್ಟೆಯಿಂದ ಹೊಸ್ತಿಲನ್ನು ಒರೆಸಿ. ಹೊಸ್ತಿಲನ್ನು ಒರೆಸೋಕೆ ಒಂದು ಸಪ್ರೇಟಾಗಿ ಬಟ್ಟೆಯನ್ನು ಇಟ್ಕೊಳ್ಳೋದು ಒಳ್ಳೆಯದು. ಹೊಸ್ತಿಲನ್ನು ನೀರಿನಿಂದ ತೊಳೆದ ನಂತರ ಅರಿಶಿನ ಕುಂಕುಮವನ್ನು ಹೊಸ್ತಿಲಿಗೆ ಹಚ್ಚಿ. ಕೆಲವರು ಹೊಸ್ತಿಲಿನ ಮೇಲೆ ಅರಿಶಿನ ಕುಂಕುಮದ ಬೊಟ್ಟುಗಳನ್ನಿಟ್ಟರೆ, ಇನ್ನು ಕೆಲವರು ಅರಿಶಿನ ಕುಂಕುಮವನ್ನು ನೀರಿನಲ್ಲಿ ಬೆರೆಸಿ ಸಂಪೂರ್ಣವಾಗಿ ಹೊಸ್ತಿಲಿಗೆ ಹಚ್ಚುತ್ತಾರೆ. ಇದರಲ್ಲಿ ಯಾವುದು ಬೇಕಾದರೂ ಮಾಡ್ಬೋದು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಇಡುವಾಗ ಹೊಸ್ತಿಲಿನ ಬಲಭಾಗದಲ್ಲಿ, ಎಡಭಾಗದಲ್ಲಿ ಮತ್ತು ಮಧ್ಯಭಾಗದಲ್ಲಿ ಇಡಬೇಕು. ನಿಮ್ಮ ಸಂಪ್ರದಾಯದಲ್ಲಿ ಹೇಗೆ ಅರಿಶಿನ ಕುಂಕುಮವನ್ನು ಇಡ್ತಾರೋ ಹಾಗೆ ಇಡಿ. ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕುವಾಗ ಇಪ್ಪತ್ತ್ನಾಲ್ಕು ಎಳೆಗಳ ರಂಗೋಲಿಯನ್ನು ಹಾಕಿ, ತುಂಬಾ ಒಳ್ಳೆಯದು. ರಂಗೋಲಿಯಲ್ಲಿನ ಈ ಇಪ್ಪತ್ತ್ನಾಲ್ಕು ಎಳೆಗಳು ದೇವರ ಇಪ್ಪತ್ತ್ನಾಲ್ಕು ನಾಮಗಳನ್ನು ಮತ್ತು ಲಕ್ಷ್ಮೀಪತಿ ವಿಷ್ಣುವಿನ ಇಪ್ಪತ್ತ್ನಾಲ್ಕು ಅವತಾರಗಳು. ಹಾಗಾಗಿ ಹೊಸ್ತಿಲಿನ ಮೇಲೆ ಇಪ್ಪತ್ತ್ನಾಲ್ಕು ಎಳೆಗಳನ್ನು ಹಾಕಬೇಕು. ಹೊಸ್ತಿಲ ಬಲಭಾಗದಲ್ಲಿ ನಾಲ್ಕು ಎಳೆಗಳನ್ನು ಎಳೆಯಿರಿ. ನಂತರ ಒಂದು ಶಂಖಚಕ್ರವನ್ನು ಹಾಕಿ ಮತ್ತೆ ನಾಲ್ಕು ಎಳೆಗಳನ್ನು ಎಳೆಯಿರಿ. ಇದೇ ರೀತಿ ಎಡಭಾಗದಲ್ಲೂ ಹಾಕಬೇಕು. ನಂತರ ಮಧ್ಯದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಿ ಸ್ವಸ್ತಿಕ್ ಚಿಹ್ನೆಯ ಬಲಭಾಗದಲ್ಲಿ ನಾಲ್ಕು ಎಳೆಯನ್ನು ಎಳೆಯಿರಿ. ಸ್ವಸ್ತಿಕ್ ಚಿಹ್ನೆಯ ಎಡಭಾಗದಲ್ಲಿ ನಾಲ್ಕು ಎಳೆಗಳನ್ನು ಬಿಡಿಸಬೇಕು. ಯಾವಾಗಲೂ ಇದೇ ಥರ ರಂಗೋಲಿಯನ್ನು ಹಾಕಬೇಕು ಅಂತೇನಿಲ್ಲ, ಯಾವುದಾದ್ರೂ ರಂಗೋಲಿ ಬರುತ್ತೋ ಅದನ್ನು ಹಾಕ್ಬೋದು. ಆದರೆ ಇಪ್ಪತ್ತ್ನಾಲ್ಕು ಎಳೆಗಳನ್ನು ಹಾಕೋದನ್ನು ಮರಿಬೇಡಿ. ಹೊಸ್ತಿಲ ಕೆಳಗೆ ಸಿಂಪಲ್ಲಾಗಿ ಒಂದು ರಂಗೋಲಿಯನ್ನು ಹಾಕಿ ನಂತರ ಮೂರೂ ಕಡೆ ಹೂವು ಮತ್ತು ಅಕ್ಷತೆಯನ್ನು ಇಡಬೇಕು. ಹೂವು ಲಭ್ಯವಿಲ್ಲದಿದ್ದರೆ ಕೇವಲ ಅಕ್ಷತೆಯನ್ನು ಸಹ ಇಡ್ಬೋದು. ಹೊಸ್ತಿಲಿನ ಮಧ್ಯಭಾಗದಲ್ಲಿ ನೀರು ತುಂಬಿದ ಲೋಟ ಅಥವಾ ಕಲಶವನ್ನಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಏಕಾರತಿಯಿಂದ ದೀಪಗಳನ್ನು ಹಚ್ಕೊಳ್ಳಿ. ನಂತರ ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿ ಧೂಪವನ್ನು ತೋರಬೇಕು. ತೆಂಗಿನಕಾಯಿಯನ್ನು ಗಂಧದ ಕಡ್ಡಿಗೆ ತೋರಿ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ತೆಂಗಿನಕಾಯಿಯನ್ನು ಒಡೆದು ಹೊಸ್ತಿಲ ಮುಂದೆ ಇಟ್ಟು ನೈವೇದ್ಯಕ್ಕೆ ಕಡಲೆಬೇಳೆ, ಕಡಲೆಕಾಳು ಉಸ್ಲಿ ಅಥವಾ ಹಣ್ಣುಗಳನ್ನು ಸಹ ನೈವೇದ್ಯವನ್ನು ಮಾಡ್ಬೋದು. ನಂತರ ಮಂಗಳಾರತಿಯನ್ನು ಮಾಡಿ ಬೆಳಗ್ಗೆ ಆರು ಗಂಟೆಯ ಸಮಯದಲ್ಲಿ ಹೊಸ್ತಿಲಿಗೆ ರಂಗೋಲಿಯನ್ನು ಹಾಕಬೇಕು. ಹಾಗೆ ಪೂಜೆಯನ್ನು ಸಹ ಆರು ಗಂಟೆ ಸಮಯದಲ್ಲಿ ಮಾಡಬೇಕು. ಆರು ಗಂಟೆಯ ನಂತರ ಹೊಸ್ತಿಲಿಗೆ ಪೂಜೆಯನ್ನು ಮಾಡುವುದಾಗಲಿ ರಂಗೋಲಿಯನ್ನು ಆಗೋ ಹಾಕೋದಾಗಲಿ ಮಾಡಬಾರ್ದು. ಬೆಳಗ್ಗೆ ಹೊಸ್ತಿಲು ಪೂಜೆ ಮಾಡೋಕ್ಕೆ ಸಾಧ್ಯವಾಗದೇ ಇರೋರು ಸಂಜೆ ಐದು ಗಂಟೆ ಮೂವತ್ತು ನಿಮಿಷದ ನಂತರ ಗೋಧೂಳಿ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡ್ಬೋದು. ಕೆಲವರು ಹೊಸ್ತಿಲು ಪೂಜೆಯನ್ನು ಮನೆಯ ಒಳಗಡೆಯಿಂದ ಮಾಡಬೇಕು ಅಂತಾರೆ. ನಮ್ಮ ಮನೆಯಲ್ಲಿ ಹೇಗೆ ಪದ್ಧತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿರ್ತೀವೋ ಅದೇ ಥರ ಆಚರಣೆ ಮಾಡಬೇಕು. ನೀವು ನಿಮ್ಮ ಮನೆಗಳಲ್ಲಿ ಮನೆಯಿಂದ ಹೊರಗೆ ಪೂಜೆಯನ್ನು ಮಾಡುವುದು ರೂಢಿಯಲ್ಲಿದ್ದರೆ ಮನೆಯ ಹೊರಗಡೆಯಿಂದ ಪೂಜೆಯನ್ನು ಮಾಡಿ. ಮನೆಯ ಒಳಗೆ ಪೂಜೆಯನ್ನು ಮಾಡುವುದು ರೂಢಿಯಲ್ಲಿದ್ದರೆ ಮನೆಯ ಒಳಗಡೆಯಿಂದ ಹೊಸ್ತಿಲು ಪೂಜೆಯನ್ನು ಮಾಡಿ. ಹಾಗೆ ಇನ್ನೊಂದು, ಕೆಲವು ಕಡೆ ಸಗಣಿಯಿಂದ ಗಣೇಶನನ್ನು ಮಾಡಿಕೊಂಡು ಅದಕ್ಕೆ ಗರಿಕೆಯನ್ನು ಇಟ್ಟು ಅದನ್ನು ಹೊಸ್ತಿಲ ಮುಂದೆ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡುವುದುಂಟು. ಈ ಥರದ ಹೊಸ್ತಿಲು ಪೂಜೆಯನ್ನು ಪ್ರತಿದಿನ ಮಾಡಬೇಕು ಅಂತೇನಿಲ್ಲ. ವಿಶೇಷ ದಿನಗಳಾದ ಮಾರ್ಗಶಿರ ಪೌರ್ಣಮಿ ದಿನ, ದೀಪಾವಳಿ ದಿನ, ಈ ಥರದ ಹಬ್ಬಗಳಲ್ಲಿ ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಮಾಡಬೇಕು.
ಇನ್ನು ಹೊಸ್ತಿಲು ಪೂಜೆಯನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತಂದರೆ, ಮನೆಯಲ್ಲಿ ಮಕ್ಕಳಿದ್ದರೆ ಹೊಸ್ತಿಲನ್ನು ದಾಟೋದಕ್ಕಾಗಲ್ಲ. ಸ್ವಲ್ಪ ಸಮಯದ ನಂತರ ಹೊಸ್ತಿಲ ಮೇಲೆ ಇಟ್ಟಿದ್ದ ನೀರನ್ನು ತೆಗೆದು ಹೊಸ್ತಿಲ ಮೇಲೆ ಪಕ್ಕದಲ್ಲೇ ಇಡಿ, ಓಡಾಡುವಾಗ ತೊಂದರೆ ಆಗುತ್ತೆ. ನೈವೇದ್ಯ ಮಾಡಿರುವಂಥ ಪ್ರಸಾದವನ್ನು ತೆಗೆದುಕೊಂಡು ಮನೆಯಲ್ಲಿ ಎಲ್ಲರಿಗೂ ಕೊಟ್ಟು ನೀವು ಸ್ವೀಕರಿಸಿ. ಪ್ರಸಾದವನ್ನು ವೇಸ್ಟ್ ಮಾಡೋದಾಗಲಿ ಎಲ್ಲ ಮಾಡಬಾರ್ದು. ಕರೆಕ್ಟಾಗಿ ಉಪಯೋಗ ಆದ್ರೇ ಪೂಜೆ ಮಾಡಿದ ಫಲಗಳು ಲಭಿಸೋದು. ಬೆಳಗ್ಗೆ ಹೊಸ್ತಿಲ ಪೂಜೆ ಮಾಡಿದವರು ಸಂಜೆನೂ ದೀಪವನ್ನು ಬೆಳಗಿಸಿ ಪೂಜೆ ಮಾಡಿಕೊಳ್ಳಿ. ಮರುದಿನ ಕಳಸದ ನೀರನ್ನು ತೆಗೆದುಕೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಂತರ ಹೊಸ್ತಿಲಿನ ರಂಗೋಲಿಯನ್ನು ಬಟ್ಟೆಯಿಂದ ತೆಗೆಯಬೇಕು. ಪ್ರತಿದಿನ ಯಾವ ರೀತಿಯಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡಬೇಕು, ಯಾವ ಥರದ ರಂಗೋಲಿಯನ್ನು ಹಾಕಬೇಕು, ಯಾವ ಥರದ ರಂಗೋಲಿಯನ್ನು ಹೊಸ್ತಿಲಿಗೆ ಹಾಕಬಾರ್ದು, ಮತ್ತು ಹೊಸ್ತಿಲಿಗೆ ಪೂಜೆಯನ್ನು ಮಾಡುವಾಗ ಯಾವೆಲ್ಲ ಸರಳವಾದ ನಿಯಮಗಳನ್ನು ಪಾಲಿಸಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.